ಸೂಪರ್ ಕ್ವಾಲಿಟಿ ಇರುವಂತಹ ಒಂದು ಯುನೀಕ್ ಪ್ಯಾಟರ್ನ್ ಸೆಟ್ ಇದು. ಗ್ರೀನ್ ಬೀಡ್ಸ್ ಅಲ್ಲಿ ಕಾಂಬೋ ಸೆಟ್ ಬಂದಿದೆ. ಸೊ ಈ ತರ ಒಂದು ಸೆಟ್ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೂಪರ್ ಕ್ವಾಲಿಟಿ ಕೂಡ ಹೌದು. ಈ ಒಂದು ಗೋಲ್ಡ್ ಪಾಲಿಶ್ ಇರುವಂತಹ ಕಾಂಬೋ ಸೆಟ್ ನಿಮ್ಗೆ ಎವರ್ ಆಫರ್ ಪ್ರೈಸ್ ಅಲ್ಲಿ ನಿಮ್ಗೆ ಇದು ಸಿಗ್ತಾ ಇದೆ. So don't miss it. ಈ ಒಂದು ನಕ್ಷಿ ಡಿಸೈನ್ ಸೆಟ್ ತುಂಬಾನೇ ರೇರ್, ಹಾಗೆ ತುಂಬಾ ಕ್ವಾಲಿಟಿ ಸಕ್ಕತ್ತಾಗಿರುವಂತಹ ಒಂದು ಕಾಂಬೋ ಆಗಿರುತ್ತೆ. ಇವತ್ತಿನ ಆಫರ್ ಪ್ರೈಸ್ ಎಷ್ಟಪ್ಪಾ ಅಂದ್ರೆ ಇದು ತುಂಬಾ ಕಮ್ಮಿ ಬೆಲೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋನ ಫಸ್ಟ್ ನೋಡಬಹುದು. ಗೈಸ್, ನಾನು ಮುಂಚೆ ಎಲ್ಲ ಮಾರ್ನಿಂಗ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಇವಾಗ ಈವ್ನಿಂಗ್ 5 ಓ ಕ್ಲಾಕ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. Because reason ಏನಪ್ಪಾ ಅಂದ್ರೆ ಗೊತ್ತಿಲ್ಲ ಏನು ಅಂತ ಹೇಳ್ಬಿಟ್ಟು ಈವ್ನಿಂಗ್ ಟೈಮ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿ ವ್ಯೂಸ್ ಹೋಗ್ತದೆ. ಹಾಗಾಗಿ ನಾನು ಈವ್ನಿಂಗ್ ಟೈಮ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಈವ್ನಿಂಗ್ ಟೈಮ್ ಮಾಡಿದ್ರೆ ವ್ಯೂಸ್ ಹೋಗೋದು, ಮಾರ್ನಿಂಗ್ ಟೈಮ್ ಮಾಡಿದ್ರೆ ವ್ಯೂಸ್ ಹೋಗಲ್ಲ, ಹಂಗೆ ನಂಗೆ ಗೊತ್ತಿಲ್ಲ. ಬಟ್ ಅದೇನೋ ನಾನು ಈವ್ನಿಂಗ್ ಟೈಮ್ ಮಾಡಿದ್ರೆ ನನಗೆ ವ್ಯೂಸ್ ಚೆನ್ನಾಗಿ ಹೋಗ್ತಿದೆ, ಅದಕ್ಕೆ ನಾನು ಈವ್ನಿಂಗ್ ಟೈಮ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮುಂಚೆನೇ ಎಲ್ಲ ನನಗೆ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ, thank you so much. ಇದಕ್ಕಿಂತ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ, ಸಾಕಷ್ಟು ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಹಾಗೆ ನೀವೇನಾದ್ರು ಶಾಪ್ಗೆ ವಿಸಿಟ್ ಮಾಡಬೇಕು ಡೈರೆಕ್ಟ್ ಆಗಿ ಅಂತ ಅನ್ಕೊಂಡ್ರೆ ಖಂಡಿತವಾಗೂ ಶಾಪ್ ಕೂಡ ನೀವು ವಿಸಿಟ್ ಮಾಡಬಹುದು. ನನ್ನ ಡೈರೆಕ್ಟ್ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ಮ್ಯಾಪ್ ಲೊಕೇಶನ್ ಲಿಂಕ್ ಹಾಕಿದ್ದೀನಿ, ನೀವು ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಅಲ್ಲಿ ಡೈರೆಕ್ಟ್ ಅಂಗಡಿ ಲೊಕೇಶನ್ ತೋರಿಸುತ್ತೆ. ನೀವೇನೋ ಮೆಟ್ರೋದಲ್ಲಿ ಬರ್ತೀರಾ ಅನ್ನೋ ತರ ಆಯ್ತು ಅಂತ ಅಂದ್ರೆ ಮಾಧವ ತನಕ ಮೆಟ್ರೋ ಇದೆ. ಸೊ ಮೆಟ್ರೋ ಇಂದ ಬನ್ನಿ. ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಇಲ್ಲಿ ಇರೋದು ಲಕ್ಷ್ಮೀಪುರ ಮೈನ್ ರೋಡ್. ಸೊ ನಿಮ್ಗೆ ಗೊತ್ತಾಗುತ್ತೆ ಇವಾಗ ಇಲ್ಲಿ ಬಂದ್ರೆ ಸಾಕು, ನಿಮ್ ಡೈರೆಕ್ಟ್ ಲೊಕೇಶನ್ ಇಲ್ಲಿಗೆ ಕರ್ಕೊಂಡ್ ಬಂದ್ಬಿಡುತ್ತೆ ಗೈಸ್. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡ್ತೀರಾ ಪ್ರೈಸ್ ಹೇಳಿ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ಜ್ಯುವೆಲ್ರಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ಲಾಸ್ಟ್ ಅಲ್ಲಿ ಪ್ರೈಸ್ ನ ಹೇಳಿರ್ತೀನಿ. ದಯವಿಟ್ಟು ಸ್ವಲ್ಪ ಪೇಷನ್ಸ್ ಇಂದ ವಿಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ ಪ್ರೈಸ್ ಅಲ್ಲಿ ಮೆನ್ಷನ್ ಮಾಡಕ್ಕೆ. ಸೊ ಎಡಿಟಿಂಗ್ ತುಂಬಾ ಆಗೋಗುತ್ತೆ ಗೈಸ್, ಹಂಗಾಗಿ ನಾನು ಲಾಸ್ಟ್ ಅಲ್ಲಿ ನಾನೇ ಪ್ರೈಸ್ ನ ಹೇಳಿರ್ತೀನಿ, ಪ್ಲೀಸ್ ಒನ್ಸ್ ಚೆಕ್ ಮಾಡಿ ಅಂತ ಹೇಳ್ತಾ. ಸೊ ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಕಾಂಬೋ ಸೆಟ್ಗಳನ್ನ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ, ಅದನ್ನ ತೋರಿಸ್ತೀನಿ. ಹಾಗೆ ಬಜೆಟ್ ಫ್ರೆಂಡ್ಲಿ ಸೆಟ್ಗಳು ಕೂಡ ಅದು ಆಗಿರುತ್ತೆ. ಸೊ ಗೈಸ್ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ತುಂಬಾ ಟ್ರೆಂಡಿಂಗ್ ಆಗಿರೋದು ಇವಾಗ ಗ್ರೀನ್ ಬೀಡ್ಸ್ ಹಾರಮು. ಅದ್ರಲ್ಲಿ ತುಂಬಾ ಜನ combo set with gold plated ಅಲ್ಲಿ ತೋರಿಸಿ ಅಂತ ಕೇಳ್ತಿರ್ತೀರ ಅಲ್ವಾ? ಸೊ ಅಂತವ್ರು ಈ ಒಂದು ಬ್ಯೂಟಿಫುಲ್ ಸೆಟ್ ನ ನೋಡ್ಬೋದು. ಸಕ್ಕದಾಗಿದೆ ಗೈಸ್ ಸೆಟ್ ಅಂತೂ, ಸೀರಿಯಸ್ ಆಗಿ ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ನಿಮ್ಗೆ ಇಲ್ಲಿ ನೋಡ್ತಾ ಇದ್ದಾಗೆ ಗೊತ್ತಾಗ್ತದೆ ಫಿನಿಶಿಂಗ್ ಹೆಂಗಿದೆ, ಲುಕ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದು I think ಒಂದ್ 3 to 4 months back ಇದು ನಾನು ತೋರಿಸಿದೆ ವಿಡಿಯೋದಲ್ಲಿ. ಅವಾಗ ಇದು ಸ್ಟಾಕ್ ಇತ್ತು, ಅದಾದ್ಮೇಲೆ ಮತ್ತೆ ನಂಗೆ ಸ್ಟಾಕ್ ಸಿಕ್ಕಿಲ್ಲ. ಅಂಡ್ ಇವಾಗ ಮತ್ತೆ ಸ್ಟಾಕ್ ತರಿಸಿದೀನಿ. ಇದರಲ್ಲಿ ಬಂಚ್ ಆಫ್ ಗ್ರೀನ್ ಬೀಡ್ಸ್ ಇರೋದ್ರಿಂದ, ಅದು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವನ್ ಬೇಕಾ ನೀವು ಒಂದು ಸಿಂಗಲ್ ನೆಕ್ ಪೀಸ್ ಬೇಕಾದ್ರೂ ಹಾಕೋಬಹುದು, ಅಥವಾ ಫುಲ್ ಕಾಂಬೋ ಬೇಕಾದ್ರೂ ಹಾಕೋಬಹುದು, ಸಿಂಗಲ್ ಹಾರಂ ಬೇಕಾದ್ರೂ ಹಾಕೋಬಹುದು. ನಿಮ್ಗೆ ಸಿಂಪಲ್ ಲುಕ್ ಬೇಕಾ ಅಥವಾ ಗ್ರ್ಯಾಂಡ್ ಲುಕ್ ಬೇಕಾ, ನೀವು ಎರಡು ಲುಕ್ ಕೂಡ ಈ ಒಂದು ಬ್ಯೂಟಿಫುಲ್ ಹಾರಮನ್ನು ನೀವು ಕ್ರಿಯೇಟ್ ಮಾಡ್ಕೋಬಹುದು ಗೈಸ್.
ಸಖತ್ತಾಗಿ ಬಂದಿದೆ ಪ್ಯಾಟರ್ನ್ ಅಂತೂ. ಅಂಡ್ ಕ್ವಾಲಿಟಿ ವೈಸ್ ನಂಗೆ ತುಂಬಾನೇ ಇಷ್ಟ ಆಗುತ್ತೆ. ಬೇಕಾದ್ರೆ ನೀವು ಇವತ್ತು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಚೆಕ್ ಮಾಡ್ಬೋದು. ನಾನು ಡೈಲಿ ಹ್ಯಾಪಿ ಕಸ್ಟಮರ್ ಫೀಡ್ಬ್ಯಾಕ್ ನ ಹಾಕೋದಿಲ್ಲ, ಬಟ್ ಯಾವಾಗಾದ್ರು ಫ್ರೀ ಟೈಮ್ ಇದ್ದಾಗಂತೂ ಹಾಕ್ತೀನಿ. Because ಎಲ್ಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿರ್ತೀನಿ. ತುಂಬಾ ಜನ ಫೀಡ್ಬ್ಯಾಕ್ ಕೊಡ್ತೀರಾ, ವರ್ತ್ ಫಾರ್ ಪ್ರೈಸ್ ಮತ್ತೆ ಇಷ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. And this beautiful set price ಬಂದ್ಬಿಟ್ಟು ನಿಮಗೆ ಜಸ್ಟ್ ₹1299 ಆಗುತ್ತೆ. ಬರೀ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಕಾಂಬೋ ಸೆಟ್ ಅನ್ನೇ ತೋರಿಸ್ತೀರಲ್ವಾ, ಸ್ವಲ್ಪ ಡಿಫ್ರೆಂಟ್ ಆಗಿ ಲಕ್ಷ್ಮಿ ಇಲ್ಲದೆ ಇರೋದನ್ನ ತೋರಿಸಿದ್ರೆ ತುಂಬಾ ಜನ ಕೇಳ್ತಿರ್ತೀರಾ. ಸೊ ಅಂತವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಬ್ಯೂಟಿಫುಲ್ ಸೆಟ್ ನ ತೋರಿಸ್ತಾ ಇದ್ದೀನಿ ಗೈಸ್. Long hara with short neck piece with earrings ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಗೋಲ್ಡ್ ಪಾಲಿಶ್ ಇರೋದ್ರಿಂದ ಅಲ್ಟಿಮೇಟ್ ಲುಕ್ ಅನ್ನೋದು ನಿಮ್ಗೆ ಕೊಡುತ್ತೆ. ಯಾರೆಲ್ಲ ನಾನ್ ಐಡಲ್ ಬೇಕು ಅಂತ ಕೇಳ್ತಾ ಇದ್ರಿ, ಮಲ್ಟಿ ಕಲರ್ ಅಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಅದೇ ತರ ಬಾಲ್ ಚೈನ್ ಅಲ್ಲಿ, ಬಟ್ ಪೆಂಡೆಂಟ್ ಮಾತ್ರ ಚೇಂಜ್ ಮಾಡಿಸಿದೀನಿ. ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ ಇದಂತೂ. ಫುಲ್ ಗೋಲ್ಡ್ ಪಾಲಿಶ್ ಬರುತ್ತೆ. ಲಾಸ್ಟ್ ಅಲ್ಲಿ ಡಿಸೈನ್ ಇಲ್ಲಿ ಇಲ್ಲ ಅಂದ್ರೆ ಸ್ವಲ್ಪ ಬೋರಿಂಗ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂತಹ ಬಂಚ್ ಆಫ್ ಗೋಲ್ಡ್ ಬೀಡ್ಸ್ ಕೂಡ ಆಡ್ ಮಾಡಿಸಿದೀನಿ ಗೈಸ್. ಸಖತ್ತಾಗಿ ಬರುತ್ತೆ. ಸೊ ಮೇಲ್ಗಡೆ ಮಾತ್ರ ಒಂದು ಚಿಕ್ಕದಾಗಿ ಎರಡು ಜೋಡಿ ಪಿಕಾಕ್ ಸ್ಟೈಲ್ ಅಲ್ಲಿ ಪೆಂಡೆಂಟ್ ಬರುತ್ತೆ. ಅಂಡ್ ಅದ್ ಬಿಟ್ಟರೆ ನಿಮಗೆ ಸ್ಕ್ವೇರ್ ಟೈಪ್ ಅನ್ನೇ ಬಾಕ್ಸ್ ಟೈಪ್ ಅಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. And is beautiful combo price just ₹899, free shipping ಆಗುತ್ತೆ. ಸಖತ್ತಾಗಿದೆ ಗೈಸ್ ಸೆಟ್. ಗೋಲ್ಡ್ ತರ ನಿಮ್ಗೆ ಸೆಟ್ ಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ಇದು ನೋಡ್ಬೋದು. ಫುಲ್ಲು ಗೋಲ್ಡ್ ಪಾಲಿಶ್ ಇದೆ ಗೈಸ್, ಸಕ್ಕದಾಗಿ ಬಂದಿದೆ. ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಬಂದಿರುವಂತಹ ಈ ಒಂದು ಸೆಟ್ ವಿತ್ ಜುಮ್ಕಾ ಬರುತ್ತೆ, ಲಕ್ಷ್ಮಿ ಜುಮ್ಕಾ. ಸೊ ಸಖತ್ ಪ್ರೀಮಿಯಂ ಕ್ವಾಲಿಟಿ ಸೆಟ್ ಅಂತಾನೆ ಹೇಳ್ಬೋದು. ಅಂಡ್ ಇದ್ರಲ್ಲಿ ನಿಮ್ಗೆ ಕಾಯಿನ್ ಲಕ್ಷ್ಮಿ ಮತ್ತೆ ಒಂದೇ ಅಲ್ಲಿ ಬಂದ್ಬಿಟ್ಟು ಪಿಕಾಕ್ ಸ್ಟೈಲ್ ಡಿಸೈನ್ ಬರುತ್ತೆ. ಅಂಡ್ ಇನ್ನೊಂದು ಸಿಂಗಲ್ ಸಿಂಗಲ್ ಆಗಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಇದ್ರ ಜೊತೆಗೆ ನಾನು ಒಂದು ಆಫರ್ ಕೂಡ ನಾನು ನಿಮ್ಗೆ ಇವತ್ತು ತಂದಿದ್ದೀನಿ. ಸೊ ಸೂಪರ್ ಆಗಿದೆ. ಆಫರ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ನೆಕ್ ಪೀಸ್ ನಿಮ್ಗೆ ಎರಡ್ ಸೈಡ್ ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಝೂಮ್ ಆಗಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಫುಲ್ಲು ಕಾಯಿನ್ ಲಕ್ಷ್ಮಿ.
ಡಿಸೈನ್ ಅಲ್ಲಿ ಬರುತ್ತೆ. ಓಕೆ, ಆಫರ್ ಬಂದ್ಬಿಟ್ಟು ನಿಮ್ಗೆ ಇದೇ coin Lakshmi same as it is gold polish ಬರುವಂತಹ ಬ್ಯಾಂಗಲ್ಸ್ ಸಕ್ಕತ್ತಾಗಿದೆ ಗೈಸ್. ಪರ್ಫೆಕ್ಟ್ ಮ್ಯಾಚ್ ಅಂತ ಅನ್ನಿಸ್ತು. ಆಕ್ಚುಲಿ ನಾನು ಈ ಬ್ಯಾಂಗಲ್ಸ್ ಸಪರೇಟ್ ಆಗಿ ಸೇಲ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಯಾರಿಗಾದ್ರೂ ಇದೇ ತರ ಗೋಲ್ಡ್ ಪಾಲಿಶ್ ಸೆಟ್ ಅಲ್ಲಿ ತಗೋಬೇಕು ಅಂತ ಅನ್ಸಿದ್ರೆ ಅದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ತುಂಬಾ ಜನ ಹುಡುಕ್ತಾ ಇರ್ತಾರೆ. ಅವ್ರಿಗೋಸ್ಕರ ಈ ಒಂದು ಸೆಟ್ ವಿಡಿಯೋ. ನಿಮ್ಗೆ ಬರೀ ಬ್ಯಾಂಗಲ್ಸ್ ಬೇಕು ಅಂತಂದ್ರೆ ₹550 ಆಗುತ್ತೆ. ಬರೀ ಓನ್ಲಿ ಕಾಂಬೋ ನೆಕ್ ಪೀಸ್ ಮತ್ತೆ ಹಾರಂ ಬೇಕು ಅಂತ ಅಂದ್ರೆ ನಿಮ್ಗೆ ಅದು ₹1300 ಆಗುತ್ತೆ. ಬಟ್ ಎರಡು ಒಟ್ಟಿಗೆ ಬೇಕು ಅಂತ ₹1800ಗೆ ಈ ಫುಲ್ ಸೆಟ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಡಿಸೈನ್ ಸೆಟ್ ಗೈಸ್. ಇದು ನೋಡ್ತಿದ್ದಂಗೆ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. Because ಇದರಲ್ಲಿರುವಂತಹ ಒಂದು ಪಾಲಿಶ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಹಾಗೆ ಎಸ್ಪೆಷಲಿ ಡಿಸೈನ್. ಆಲ್ವೇಸ್ ನಾನು ಹೇಳೋ ತರ ನಕ್ಷಿ ಡಿಸೈನ್ ಅಂದಿದ ತಕ್ಷಣ ಅವರು ಫಸ್ಟ್ ಕ್ವಾಲಿಟಿಗೆ ಪ್ರಿಫರೆನ್ಸ್ ನ ಕೊಡ್ತಾರೆ. ಸೊ ಕ್ವಾಲಿಟಿ ಚೆನ್ನಾಗಿರ್ಬೇಕು ಅವ್ರಿಗೆ. ಮತ್ತೆ ಫಸ್ಟ್ ಆಫ್ ಆಲ್ ಡಿಸೈನ್ ಅವ್ರದ್ದು ಯಾವಾಗೂ ಯೂನಿಕ್ ಆಗಿರುತ್ತೆ, ಬೋರಿಂಗ್ ಡಿಸೈನ್ ತರ ಇರಲ್ಲ. ಅಥವಾ ಅವ್ರ ಇನ್ನೊಂದು ಸ್ಪೆಷಾಲಿಟಿ, ಒಂದೇ ಡಿಸೈನ್ ಮತ್ತೆ ಅದು ರಿಪೀಟ್ ಆಗೋದಿಲ್ಲ ಅವ್ರ ಕಡೆ. ಸೊ ಆ ತರ ಒಂದು ಕ್ವಾಲಿಟಿ ಮತ್ತೆ ಡಿಸೈನ್ ಅವರು ಮೇಂಟೈನ್ ಮಾಡ್ತಾರೆ.
ಇದು ಕೂಡ ಅಷ್ಟೇ, ತುಂಬಾನೇ ಒಂದು ಯುನೀಕ್ ಪ್ಯಾಟರ್ನ್ ಅಲ್ಲಿ ಚಂದ್ರ ಟೈಪ್ ಅಲ್ಲಿ ಪೆಂಡೆಂಟ್ ವಿತ್ ಲಕ್ಷ್ಮಿ ಬರುತ್ತೆ. ಸೊ ಸಖತ್ತಾಗಿದೆ. ಲಾಸ್ಟ್ ಅಲ್ಲಿ ತ್ರೀ ತ್ರೀ ಬಂಚ್ ಅಲ್ಲಿ ನಿಮ್ಗೆ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಸೊ ಇದು ಒಂದು ಇನ್ನೊಂದು ಹೈಲೈಟ್ ಲುಕ್ ಅಂತಾನೆ ಹೇಳ್ಬೋದು. ಜೊತೆಗೆ ಲಕ್ಷ್ಮಿ ಜುಮ್ಕಾ ಕೂಡ ಬರುತ್ತೆ. This beautiful set ಬಂದ್ಬಿಟ್ಟು ನಿಮ್ಗೆ ಆಕ್ಚುಯಲ್ ಆಗಿ ರೆಗ್ಯುಲರ್ ಪ್ರೈಸ್ ₹1500 ಆಗುತ್ತೆ. ಬಟ್ ನಾನು ನಿಮ್ಗೆ ಇವತ್ತು ಕಾಂಬೋ ಆಫರ್ ಅಲ್ಲಿ ಕೊಡ್ತಾ ಇದೀನಿ. Because ನಾನು ಹೇಳಿದ್ದೆ ಅಲ್ವಾ, ಯಾವಾಗೂ ಒಂದು ಯಾವ್ದಾರ ಒಂದು ಆಫರ್ ಪ್ರೈಸ್ jewellery ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದೇ ತರ ಒಂದು ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ ₹1180, ₹1180 ಆಗುತ್ತೆ. I hope ಇವತ್ತು ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Because ಎಲ್ಲ ಕೂಡ ಸೂಪರ್ ಡೂಪರ್ ಕಲೆಕ್ಷನ್ಸ್ ಆಗಿರುತ್ತೆ. ಹಂಗಾಗಿ ಖಂಡಿತವಾಗೂ ನಿಮ್ಗೆ ಇದೆಲ್ಲ ಕೂಡ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಈ ತರ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅನ್ನೋ ದಯವಿಟ್ಟು ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ.